ಇದೆಯಾ ಅಂತ ಸರ್?
ಇಲ್ಲಪ್ಪ, ಎಲ್ಲಿ ಮೀಟಿಂಗ್ ಆಗಿದೆ ನನಗೆ ಗೊತ್ತಿಲ್ಲ.
ಸರ್, ನೀವು ಮತ್ತೆ ಇವು ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಅವರು.
ನಾವು ಮೀಟಿಂಗ್ ಯಾವುದು ಮಾಡಿಲ್ವಲ್ಲ.
ಸುದ್ದಿ ಸುದ್ದಿಗೋಷ್ಠಿ.
ಭೇಟಿ ಆಗಿದ್ದೀವಿ, ಭೇಟಿ ಆಗಿದ್ದೀವಿ, ಕಾಫಿ ಕುಡ್ದಿದ್ದೀವಿ, ಊಟ ಮಾಡಿಲ್ವಲ್ಲ, ಕಾಫಿ ಕುಡ್ದು ನೋಡ್ರಿ, ಗೊತ್ತು ನೀವೇನು ಕೇಳ್ತಾ ಇದ್ದೀರಾ ಅಂತ.
ಅಲ್ಲ ಸರ್, ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ
ಏ ಹೇಮಂತ, ಮುಂದಿಡು.
ಮಹಾದೇವಪ್ಪನವ್ರ ಮನೆಗೆ ನಾನು ಹೋಗಿದ್ದೆ.
ಹೇಮಂತಣ್ಣ, ಮುಂದಿಡು.
ನಾವು ಮುಖ್ಯಮಂತ್ರಿಗಳನ್ನು ಬೇರೆ ಬೇರೆ ವಿಚಾರದಲ್ಲಿ ಭೇಟಿಯಾಗೋದಿತ್ತು.
ಹೇಮಂತಣ್ಣ, ಮೇಲೆ.
ಅದಕ್ಕಾಗಿ ನಾನು ಮಹಾದೇವಪ್ಪನವ್ರಿಗೆ ಹೇಳಿದೆ, ನಾನು ನಿಮ್ಮ ಮನೆ ಹತ್ರನೇ ಬರ್ತೀನಿ, ಇಬ್ಬರು ಒಟ್ಟಿಗೆ ಹೋಗೋಣ ಸಿ ಎಮ್ ನೋಡೋದಕ್ಕೆ. ಇಲ್ಲೇ ಬನ್ನಿ ಕಾಫಿ ಕುಡ್ಕೊಂಡು ಹೋಗೋಣ ಜೊತೆಯಲ್ಲಿ ಅಂದರು. ನಾನು ಅವ್ರ ಮನೆಗೆ ಹೋಗಿ ಕಾಫಿ ಕುಡಿದೆ. ಕುಡ್ದ ಅಷ್ಟೊತ್ತಿಗೆ ನಮ್ಮ ಪಕ್ಕದ ಮನೆಯೇ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಬಂದರು, ನಾನು ಬರ್ತೀನಿ ಅಂತ ಮೂರು ಜನ ಮಾತಾಡಿಕೊಂಡು ಚೀಫ್ ಮಿನಿಸ್ಟ್ರು ಅಲ್ಲಿ ಪವರ್ ಕಾರ್ಪೊರೇಷನಲ್ಲಿದ್ದರು, ಅಲ್ಲಿಗೆ ಹೋದ್ವಿ. ಅದಕ್ಕೆ ಅರ್ಥೈಸೋದು ಅಗತ್ಯ ಇಲ್ಲ.
ರಾಜಕೀಯ ಚಟುವಟಿಕೆ ಏನು ನಡೆದಿಲ್ಲ.
ಇಲ್ಲ ಇಲ್ಲ ಇಲ್ಲ
ಈ ಸ ಈ ಸಂದರ್ಭದಲ್ಲಿ ಇಂಪಾರ್ಟೆಂಟ್ ಅಲ್ವಾ ಸರ್?
ಇಲ್ಲ ಅಂತ ಕ್ಲಾರಿಫೈ ಮಾಡ್ತಾ ಇದ್ದೀನಿ.
ಹ್ಞೂ
ದಸರಾ ಆದ್ಮೇಲೆ ಏನಾರ ವಿಷಯ
ಆ ರೀತಿ ಯಾವುದು ಕೂಡ ಆ ವಿಚಾರಧಾರೆಗಳು ಯಾವೂ ಇಲ್ಲ.
ಅಲ್ಲ, ಸಿಎಂಗೆ ಮಾರಲ್ ಆಗಿ ಏನಾದ್ರು ಬೆಂಬಲ ಅಲ್ಲ, ಆತರ ಏನಾದ್ರು ನೀವು ಮೂರ್ ಜನ ಸೇರಿ
ನಾವಿದ್ದೇ ಇದ್ದೀವಲ್ಲ, ಮುಖ್ಯಮಂತ್ರಿಗಳಿಗೆ ಮಾರಲ್ ಆಗಿ ಅವರ ಜೊತೆಯಲ್ಲಿ ನಮ್ಮ ನೂರ ಮೂವತ್ತಾರು ಶಾಸಕರು ಕೂಡ ನಿಂತಿದ್ದೇವೆ. ನಾವೆಲ್ಲರೂ ಕೂಡ ಅವರ ಜೊತೆಯಲ್ಲಿ ನಿಂತಿದ್ದೇವೆ, ಎಲ್ಲ ಸಚಿವರು ಕೂಡ ನಿಂತಿದ್ದೇವೆ. ಅದರಲ್ಲೇನು ಎರಡು ಮಾತಿಲ್ವಲ್ಲ. ನಮ್ಮಲ್ಲಿ ಯಾವುದು ನಾನಿಲ್ಲ, ನಾನು ಬೇರೆ ಇದ್ದೀನಿ ಅಂತ ಯಾರೂ ಹೇಳಿಲ್ಲಲ್ಲ ಇಲ್ಲಿವರೆಗೆ.
ಅಲ್ಲ, ಈ ತರ ಪ್ರತ್ಯೇಕ ಸಭೆ ನಡೆಸಿದಾಗ ಸ್ವಲ್ಪ ಟೆನ್ಷನ್ ಆಗ್ಬಿಡುತ್ತೆ.
ಹೇಳಿದಾರೆ ಯಾರು? ಪ್ರತ್ಯೇಕ ಸಭೆ ಅಲ್ಲ, ಮತ್ತೆ ಅದೇ ಹೇಳ್ತಿರಲ್ಲ ನೀವು, ಸಭೆ ಅಲ್ಲ, ಸಭೆ ಅಲ್ಲ.
ಅಲ್ಲ, ಟೆನ್ಷನ್ ಆಗ್ಬಿಡುತ್ತೆ ಅಂತ ಬೇರೆಯವ್ರಿಗೆ.
ಕಾಫಿ ಕುಡಿಯೋಕೆ ಹೋದ್ರೆ ಸಭೆ ಆಗೋಲ್ಲ.
ಬಟ್ ಈ ಸಂದರ್ಭದಲ್ಲಿ ಹೋಗಿರೋದು ವಿಶೇಷ ಆಗಿರೋದು.
ಅಲ್ಲ ಸರ್.
ಒಬ್ರು ಇಬ್ರು ಹೋಗಿದ್ರೆ ಅದೇನು ವಿಶೇಷತೆ ಅಲ್ಲ.
ಸರ್, ಕಾಂಗ್ರೆಸ್ನಲ್ಲಿ ಹೊರಗ್ನವ್ರು
ಒಂದು ಕನಿಷ್ಠ ಒಂದು ಹತ್ತು ಜನ ಆದರೂ ಸೇರಿದ್ರೆ ಅದಕ್ಕೆ ನೀವು ಅರ್ಥ ಕಲ್ಪಿಸ್ಬೋದು.
ಸರ್ ಕಾಂಗ್ರೆಸ್ನಲ್ಲಿ ಹೊರಗ್ನವ್ರು ಒಳಗ್ನವ್ರು ಅನ್ನೋಂಥ ಒಂದು
ಏನಾರ ಬದಲಾವಣೆ ಆಗ್ಬೋದಾ ಸರ್ ದಸರಾ ನಂತರ?
ಆ
ಹೊರಗ್ನವ್ರು ಒಳಗ್ನವ್ರು ಅನ್ನೋಂಥ ಒಂದು
ಸರ್, ಈಗ
ಏ ಸುಮ್ಮನೆ ಯಾ ಯಾರು
ತಿಕ್ಕಾಟ ನಡೀತಾ ಇದೆ ಅಂತ ಹೇಳಿ.
ಮೂಲ ಕಾಂಗ್ರೆಸ್ಸಿಗರು ಮತ್ತೆ
ಹೊರಗಿನವರು?
ಹಾಂ, ಅಲ್ಲ, ಬಿ
ಯಾರ್ರೀ
ಹೊರಗಿನಿಂದ ಬಂದವರು
ಜೆ ಪಿಯವರು ನಿಮ್ಮ ಆಪ್ತರು ಸುರೇಶ್ ಗೌಡ್ರೆ ಹಂಗಂತ ಆರೋಪ ಮಾಡಿದ್ದಾರೆ ಸರ್.
ಹೊರಗಿನವರು? ಯಾರು ಹೊರಗಿನವರು?
ಸರ್. ಈಗ
ಅಲ್ಲ,
ಯಾರು
ಸಿದ್ರ ಸಿದ್ದರಾಮಯ್ಯನವರು ಜೆ ಡಿ ಎಸ್ ನಿಂದ ಬಂದು ಇಲ್ಲಿ ಎರಡು ಬಾರಿ ಸಿ ಎಂ ಆದ್ರು.
ಸಿದ್ದರಾಮಯ್ಯನವರು ಜೆ ಡಿ ಎಸ್ನಿಂದ ಬಂದಿದ್ದಾರೆ, ಹಂಗಾಗಿ ಅವ್ರನ್ನ ಕಾಂಗ್ರೆಸ್ಸಿನ ಸುರೇಶ್ ಗೌಡ್ರು ಹಂಗಂತ ಯಾರ ತುಮಕೂರು ಗ್ರಾಮಾಂತರ ಶಾಸಕರು ಸರ್,
ಯಾರು ಹೇಳಿದ್ದಂಗಂತ? ಯಾರು ಸುರೇಶ್ ಗೌಡ್ರು? ಅವರು ಕಾಂಗ್ರೆಸ್ನವರ?
ಅವ್ರು ಹಂಗಂತ ಹೇಳ್ತಾ ಇದ್ದಾರೆ ಸರ್.
ಅವ್ರು ಕಾಂಗ್ರೆಸ್ನವ್ರ. ಅವ್ರಿಗೆ ಬೆಂಕಿ ಹಚ್ಚೋ ಕೆಲಸ ಅವ್ರದ್ದು.
ಬಿ ಜೆ ಪಿಯವರು ಅವ್ರು ನಿಮ್ಮ ಹಾಂ.
ಅವರಿಗೆ ಬೆಂಕಿ ಹಚ್ಚೋ ಕೆಲಸ, ಅದಕ್ಕೆ ಅವ್ರು ಆ ರೀತಿ ಹೇಳಿದ್ದಾರೆ.
ಲೋಗ ಕಾಣಿಸ್ತಿಲ್ಲ ಹೇಮಂತಣ್ಣ.
ಸಿದ್ದರಾಮಯ್ಯನವ್ರು ಕಾಂಗ್ರೆಸ್ಸಿಗೆ ಸೇರಿ ಎಷ್ಟು ವರ್ಷ ಆಯಿತು? ಇನ್ನೂ ಹೊರಗ್ನವ್ರು ಆಗ್ತಾರೆ. ಎರಡು ಸಾರಿ ಮುಖ್ಯಮಂತ್ರಿ ಆದರೆ ಇನ್ನೂ ಹೊರಗ್ನವ್ರ? ಅವ್ರಿಗೆ ಅರ್ಥ ಆಗಿಲ್ಲ ಅಷ್ಟೆ.
ಬದಲಾವಣೆ ನಿರೀಕ್ಷೆ ಸಾಧ್ಯತೆ ಆ ಥರ ಏನಾದರೂ ಸರ್?
ಧನ್ಯವಾದಗಳು.
Sir sir sir, Tumakuru Dasara ವಿಚಾರವಾಗಿ ಸರ್.
ಹಾಂ, ಎಫ್ I R ಆಗಿದೆ ಅಲ್ಲ, ಎಫ್ I R ಆಗಿದೆ. ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಪೊಲೀಸ್ನವ್ರು ತಗೊಳ್ತಾರೆ. Thank you.